Welcome to GK Quiz. ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತೋ ಅಷ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ
ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹಳೆಯ ಭಾಷೆ ಯಾವುದು? A Tamil, B Sanskrit, C Kannada, D Hindi. ನಿಮ್ಮ ಸರಿಯಾದ ಉತ್ತರ ಎ ತಮಿಳು. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವ ಸ್ಥಳ ಯಾವುದು? A Mysuru, B Hampi, C Tumakuru, D Jog ಜಲಪಾತ. ನಿಮ್ಮ ಸರಿಯಾದ ಉತ್ತರ ಎ ಮೈಸೂರು. ನಿಮ್ಮ ಮೂರನೆಯ ಪ್ರಶ್ನೆ, ಕನ್ನಡ ಭಾಷೆಯ ಪ್ರಾಚೀನ ಹೆಸರು ಯಾವುದು? A Kannada, B Karnataka, C Kannadiga, D Kannadesha. ನಿಮ್ಮ ಸರಿಯಾದ ಉತ್ತರ ಬಿ ಕರ್ನಾಟಕ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನಗರ ಯಾವುದು? A Varanasi, B Patna, C Delhi, D Mumbai. ನಿಮ್ಮ ಸರಿಯಾದ ಉತ್ತರ ಎ ವಾರಾಣಸಿ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹಳೆಯ ರಾಜವಂಶ ಯಾವುದು? ಎ ಮೌರ್ಯರು, ಬಿ ಗುಪ್ತರು, ಸಿ ಚೋಳರು, ಡಿ ಕುಶಾನರು. ನಿಮ್ಮ ಸರಿಯಾದ ಉತ್ತರ ಎ ಮೌರ್ಯರು. ನಿಮ್ಮ ಆರನೆಯ ಪ್ರಶ್ನೆ, ಜಗತ್ತಿನ ಅತ್ಯಂತ ಚಿಕ್ಕ ದೇಶ ಯಾವುದು? A Monaco, B Vatican City, C San Marino, D Maldives. ನಿಮ್ಮ ಸರಿಯಾದ ಉತ್ತರ ಬಿ ವ್ಯಾಟಿಕನ್ ಸಿಟಿ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಸ್ಥಳ ಯಾವುದು? A Jaisalmer, B Phalodi, C Churu, D Ladwa. ನಿಮ್ಮ ಸರಿಯಾದ ಉತ್ತರ ಬಿ ಫಲೋಡಿ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? A Cherrapunji, B Mawsynram, C Agumbe, D Shillong.
ನಿಮ್ಮ ಸರಿಯಾದ ಉತ್ತರ ಬಿ ಮೌಸಿನ್ರಾಮ್. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಜಗತ್ತಿನ ಅತ್ಯಂತ ಹೆಚ್ಚು ಉಪಯೋಗಿಸುವ ಸಾಮಾಜಿಕ ಮಾಧ್ಯಮ ಯಾವುದು? A Facebook, B Instagram, C WhatsApp, D Twitter. ನಿಮ್ಮ ಸರಿಯಾದ ಉತ್ತರ ಎ ಫೇಸ್ಬುಕ್. ನಿಮ್ಮ 10ನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು? A Karnataka, B Kerala, C Tamil Nadu, D Andhra Pradesh. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.